ಇವತ್ತಿನ ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ನಮ್ಮ ನಿಲುವುಗಳು, ಸರ್ಕಾರಕ್ಕೆ ಏನಿವತ್ತು ಸರ್ಕಾರ ಸುಪ್ರೀಂ ಕೋರ್ಟ್ನ ತೀರ್ಪಿನ ಅನ್ವಯ ಆಯಾ ಜಿಲ್ಲಾ ಮಟ್ಟ ಆಯಾ ಸರ್ಕಾರ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ನಮ್ಮ ಘನ ಸರ್ಕಾರ ನಮ್ಮ ಮಾದಿಗ ಸಮುದಾಯ ಇಡೀ ನೂರ ಒಂದು ಜಾತಿಗಳಲ್ಲಿ ಅತ್ಯಂತ ದಮನೀಯವಾಗಿ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಬದುಕ್ತಕ್ಕಂಥ ಸಮಾಜ ಅದು ಯಾವುದಾದ್ರು ಇದ್ರೆ ಅದು ಮಾದಿಗ ಸಮುದಾಯ ಅಂತಕ್ಕಂಥದ್ದು ಅಂತ ಹೇಳಿದ್ರೆ, ಸತತವಾಗಿ ಮೂವತ್ತೈದರಿಂದ ನಲವತ್ತು ವರ್ಷಗಳ ಕಾಲ ಇವತ್ತು ಮಾದಿಗ ಸಮುದಾಯ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದೆ. ಅದು ಕೂಡ ಪತ್ರಿಕಾ ಮಾಧ್ಯಮದವರ ಸಹಕಾರ, ಆ ಪತ್ರಿಕಾ ಮಾಧ್ಯಮದವರ ಏನು ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ ಹೋರಾಟಕ್ಕೆ ತಮ್ಮ ಮುಂಚೂಣಿಯನ್ನು ಬಂದಿರೋದ್ರಿಂದ ಇವತ್ತಿನ ದಿನಮಾನದಲ್ಲಿ ನಾವು ಒಂದು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯವಾಗಿದೆ. ಆದರೆ ಇಲ್ಲಿ ನಾವು ಯಾಕೆ ಇವತ್ತು ನಮ್ಮ ಜನಾಂಗದಲ್ಲಿ ಅತಿಯಾಗಿ ಹಿಂದುಳಿದಿವೆ ಅಂತ ನಾನು ಹೇಳಿದೆ. ಇವತ್ತು ನಮ್ಮ ಸಮಾಜ ಏನ್ ಎಲ್ಲಿ ತನಕ ಇದೆ ಅಂತಕ್ಕಂಥದ್ದನ್ನು ಹೇಳಕ್ ಕೊಟ್ರೆ, ತಮ್ಮ ಆರೋಗ್ಯವನ್ನ ನಿರ್ಲಕ್ಷಿಸಿ ತಮ್ಮ ಇನ್ನು ಇತರರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಪೌರ ಕಾರ್ಮಿಕರು ನಮ್ಮ ಸಮುದಾಯ. ಇವತ್ತು ಕಸವನ್ನು ಗೂಡಿಸ್ತಕ್ಕಂಥ ನಮ್ಮ ಸಮುದಾಯ, ಏಲೆತ್ತಕ್ಕಂಥದ್ದು ನಮ್ಮ ಸಮುದಾಯ, ಮತ್ತು ಸತ್ತ ಜಾನುವಾರುಗಳನ್ನ ವಿಲೇವಾರಿ ಮಾಡ್ತಕ್ಕಂಥ ಸಮುದಾಯ. ಇವತ್ತು ಎಲ್ಲದಕ್ಕಿಂತಲೂ ಬಹು ಹಿಂದುಳಿತಕ್ಕಂಥದನ್ನ ಮನಗಂಡಂತ ಇವತ್ತು ಈ ರಾಜ್ಯ ಸರ್ಕಾರ ಮೂರು ಸಮಿತಿಗಳನ್ನು, ಕಾಂಗ್ರೆಸ್ ಸಮಿತಿಯಲ್ಲಿ ಕೂಡ ಅಲ್ಲಿ ಮಾದಿಗರಿಗೆ ತುಂಬಾ ಅನ್ಯಾಯ ಆಗಿದೆ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟರು. ನಂತರ ಜಸ್ಟಿಸ್ ಏನಿಗೆ ಸದಾ ಸದಾಶಿವ ಆಯೋಗ ಕೂಡ ರಚನೆ ಮಾಡಿ ಸದಾಶಿವ ಆಯೋಗದಲ್ಲಿ ಕೂಡ ಅವತ್ತು ಅತಿ ಹಿಂದುಳಿತಕ್ಕಂಥವ್ರು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ದುರ್ಬಲವಾದಂಥ ಸಮುದಾಯ ಈ ರಾಜ್ಯದಲ್ಲಿ ಯಾವುದಾದ್ರೂ ಇದ್ರೆ ಅದು ಮಾದಿಗ ಸಮುದಾಯ ಅಂತಕ್ಕಂಥದ್ದನ್ನ ಅಲ್ಲಿ ಕೂಡ ನಮಗೆ ಆ ವಿವರಣೆಯನ್ನು ನೀಡಿದ್ದಾರೆ. ನಂತರ ಈ ಹೋರಾಟ ನಿರಂತರವಾಗಿ ಇಡೀ ಕರ್ನಾಟಕದಂತ ಕಾಲ್ಗಿಚ್ಚಿದಂತೆ ಅದು ಹತ್ತು. ನಾವು ಯಾವುದೇ ಸಮುದಾಯದ ವಿರೋಧವಂತ ನಾವು ಖಂಡಿತ ಅಲ್ಲ. ನಮ್ಮ ನ್ಯಾಯವನ್ನ ಕೇಳಲಿಕ್ಕೆ ನಮ್ಮ ಹೋರಾಟಗಾರರ ತ್ಯಾಗ ಬಲಿದಾನದ ಫಲವಾಗಿ ಸಿಕ್ಕಿರ್ತಕ್ಕಂಥದ್ದೇ ಇವತ್ತು ಒಳ ಮೀಸಲಾತಿ ಅಂತಕ್ಕಂಥದ್ದನ್ನ ನಾನು ಬಹಳ ಪ್ರಾಮಾಣಿಕ.
ಸ್ಥಳ ಶ್ರೀಮತಿ ರಾಧಮ್ಮ ಚನ್ನಗಿರಿ ರಂಗಪ್ಪ ಮಂದಿರ, ಮಹಾನಗರ ಪಾಲಿಕೆ ಆವರಣದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತೇವೆ. ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರಾಗಲಿ ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಲಿ, ತಾಲೂಕ್ ಪಂಚಾಯತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ನೀವು ನಮ್ಮ ಮಾದಿಗ ಸಮಾಜದಿಂದ ಓಟುಗಳನ್ನು ತಗೊಂಡು ಗೆದ್ದಿದ್ದೀರಿ. ಎಲ್ಲ ಎಮ್ ಎಲ್ ಎ ಜನರು ಒಂದು ತಾಲೂಕಿಗೆ ಒಂದು ಸಾವಿರ ಜನ ಕಳಿಸ್ಬೇಕಂತ ನಮ್ಮ ಶಾಸಕರಲ್ಲಿ ಈ ಪತ್ರಿಕೆಗೋಷ್ಠಿಯಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.